ಈಗ ನನಗೂ ಅನುಭವ ಇದೆ, ಜಿಲ್ಲಾ ಪರಿಷತ್ ಅಧ್ಯಕ್ಷನಾಗಿ 2 ಸರಿ, ಶಾಸಕನಾಗಿ 2 ಸರಿ, ಜಿಲ್ಲಾ ಪರಿಷತ್ ಸದಸ್ಯನಾಗಿ ಆಯ್ಕೆ ಆಗಿ ಕೆಲಸ ಮಾಡಿದ ಅನುಭವ ಇದೆ. ಅವಕಾಶ ಮಾಡಿಕೊಟ್ರೆ ನಿಭಾಯಿಸಬಲ್ಲೆ ಚೆನ್ನಾಗಿ. ಇಲ್ಲಾಂದರೆ ನಮ್ಮ ಜಿಲ್ಲೆಗೆ ಒಂದು ಮಂತ್ರಿಗಿರಿ ಕೊಡಬೇಕು ಅನ್ನೋ ಒಂದು ಆಶಯ ಕೂಡ ನಮ್ಮೆಲ್ರಿಗೂ ಇದೆ. ನಾನು 5 ಆನೆ ಹಿಡ್ಸಿದ್ದೀನಿ.
ತಾವು ಎರಡು ಬಾರಿ ಈ ಕ್ಷೇತ್ರದ ಶಾಸಕರಾಗಿ ಎರಡನೇ ಬಾರಿ ಕೂಡ ಆಯ್ಕೆಯಾಗಿದ್ದೀರಾ. ಈಗ ಸಂಪುಟ ಪುನರ್ರಚನೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ತಾವು ಈ ಸಚಿವ ಸ್ಥಾನದ ಆಕಾಂಕ್ಷಿಗಳ ಹೇಗೆ ಅನ್ನೋದು ಸರ್?
ಈಗ ನನಗೂ ಅನುಭವ ಇದೆ, ಜಿಲ್ಲಾ ಪರಿಷತ್ ಅಧ್ಯಕ್ಷನಾಗಿ 2 ಸರಿ, ಶಾಸಕನಾಗಿ 2 ಸರಿ, ಜಿಲ್ಲಾ ಪರಿಷತ್ ಸದಸ್ಯನಾಗಿ ಆಯ್ಕೆ ಆಗಿ ಕೆಲಸ ಮಾಡಿದ ಅನುಭವ ಇದೆ. ಇದು ಮಂತ್ರಿಗಿರಿ ಕೊಡೋದು ಅಥವಾ ರೀಶಫ್ಲಲ್ಲಿ ಇಂಡಕ್ಟ್ ಮಾಡ್ಕೊಳ್ಳೋದು ಅದೆಲ್ಲ ಸಂಪೂರ್ಣ ಮುಖ್ಯಮಂತ್ರಿಗಳ ವಿವೇಚನೆ ಬಿಟ್ಟಿದ್ದು ಮತ್ತು ಅಧ್ಯಕ್ಷರು DK ಶಿವಕುಮಾರರು ಮತ್ತು ನಮ್ಮ ಹೈಕಮಾಂಡಿಗೆ ಬಿಟ್ಟಿದ್ದು. ಅವಕಾಶ ಮಾಡಿಕೊಟ್ರೆ ನಿಭಾಯಿಸಬಲ್ಲೆ ಚೆನ್ನಾಗಿ. ಇಲ್ಲಾಂದರೆ ನಮ್ಮ ಜಿಲ್ಲೆಗೆ ಒಂದು ಮಂತ್ರಿಗಿರಿ ಕೊಡಬೇಕು ಅನ್ನೋ ಒಂದು ಆಶಯ ಕೂಡ ನಮ್ಮೆಲ್ರಿಗೂ ಇದೆ. ಈಗ ಉಸ್ತುವಾರಿ ಸಚಿವರು ಜಾರ್ಜ್ ಸಾಹೇಬರು ತುಂಬ ಒಳ್ಳೆ ಕೆಲಸ ಮಾಡ್ತಾರೆ. ಈಗ ನಾವೇ ಉಸ್ತುವಾರಿ ಸಚಿವರಾಗಲಿ ಅಥವಾ ನಮ್ಮಲ್ಲಿ ಇನ್ನೊಬ್ರು ಯಾರೇ ಆದರೂ ಅಷ್ಟು ದೊಡ್ಡ ಮಟ್ಟಕ್ಕೆ ಒಳ್ಳೆ ಕೆಲಸ ಮಾಡೋಕ್ಕಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಳ್ಳೆ ಕೆಲಸ ಮಾಡಿದ್ರೆ ಎಲ್ಲ ರೀತಿ ಸಹಕಾರ ಕೊಟ್ಟಿದ್ದಾರೆ. ಉದಾಹರಣೆಗೆ ಈಗ ರಾಜ್ಯದಲ್ಲಿ ಅನೇಕ ಮಾನವ ಪ್ರಾಣಿ ಸಂಘರ್ಷಕ್ಕೆ ಬಲಿಯಾಗಿದ್ದಾರೆ. ಎಷ್ಟು ಹುಲಿ ಎಷ್ಟು ಆನೆ ಹಿಡಿದಿದ್ದಾರೆ. ನಾನು 5 ಆನೆ ಹಿಡಿಸಿದ್ದೀನಿ. ಬಂಡೀಪುರ ಆ ಭಾಗದಲ್ಲಿ 4 ಹುಲಿಗಳನ್ನ ಸೆರೆ ಹಿಡಿದಿದ್ದಾರೆ. ಕೆಲಸ ಮಾಡ್ತಾಯಿದ್ವಿ. ಇವತ್ತು ಹರಂದೂರು ಗ್ರಾಮ ಪಂಚಾಯತಿಯಲ್ಲಿ ಪ್ರಥಮ ಬಾರಿಗೆ ಸುಮಾರು 146 ಜನರಿಗೆ ಹಕ್ಕುಪತ್ರ ಕೊಟ್ಟು ಇನ್ನೂ 182 ಹಕ್ಕುಪತ್ರ ಬೇಡಿಕೆ ಇದೆ. ಅದಕ್ಕೆ 4.5 ಎಕರೆ ಜಾಗ ಮಂಜೂರಾಗಿದೆ. ಮರ ಕಡಿತಲೆಗೆ ನಾವು ಈಗಾಗಲೇ DFO ಪತ್ರ ಬರೆದಿದ್ವಿ. ಅದು ಕ್ಲಿಯರ್ ಆದ ಕೂಡಲೇ ಅದಕ್ಕೆ ಮಾರ್ಕ್ ಮಾಡಿ ವ್ಯವಸ್ಥಿತವಾಗಿ ಲೇಔಟ್ ಮಾಡಿ ಉಳಿದಂಥವ್ರಿಗೂ ಹಕ್ಕುಪತ್ರ ಕೊಡ್ತೀವಿ. ಜೊತೆಗೆ ಮನೆಯೂ ಕೂಡ ಮಂಜೂರು ಮಾಡಿಸ್ಕೊಡ್ತೀವಿ ಮುಂದಿನ ದಿನಗಳಲ್ಲಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.